ಅತಿ ದೊಡ್ಡ ಕೆರೆ ರಾಮಸಾಗರ ಕೆರೆ. ಕೆರೆಗಳ ಬೆಲೆ ನಮ್ಗೆ ಇವಾಗ ಬೇಸಿಗೆಯಲ್ಲೇ ಅರ್ಥ ಆಗೋದು. ನಮಗೆ ನೀರಿಗೆ ನೀರಿಗೆ ಭಾಳ ಕಷ್ಟ ಅನುಭವಿಸ್ತೀವಿ. ಬೇಸಿಗೆ ಬಂದಾಗ ಕುಡಿಯೋ ನೀರಿಗಿರ್ಬೋದು, ಬೋರ್ವೆಲ್ಸ್ ಇರ್ಬೋದು, ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಬೋರ್ವೆಲ್ಸಲ್ಲಿ ರೀಚಾರ್ಜ್ ಆಗೋದು ತುಂಬ ಸ್ವಲ್ಪ ತಳಕ್ಕೆ ಹೋಗುತ್ತೆ, ಕುಡಿಯೋ ನೀರಿಗೆ ಅಭಾವ ಆಗುತ್ತೆ. ಕೆರೆಗಳಲ್ಲಿ ನೀರು ನಿಲ್ಲಿಸೋ ಅಂಥ ಪ್ರಯತ್ನ ಮಾಡುವಂಥದ್ರಲ್ಲಿ ಪ್ರತಿ ಹಂತದಲ್ಲೂ ನನ್ನ ಪ್ರಯತ್ನ ಆಗಿರುತ್ತೆ. ರಾಮಸಾಗರ ಕೆರೆ ಒಂದು ಸಾವಿರದ ಐನೂರು ಎಕರೆ ಇದೆ. ಒಂದು ಸಾವಿರದ ಐನೂರು ಎಕರೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಇದು ಒಂದೇ ಸಾವಿರದ ಐನೂರು ಎಕರೆ ಇರುವಂಥ ಮೊದಲನೇ ದೊಡ್ಡ ಕೆರೆ. ಮೊದಲನೇ ದೊಡ್ಡ ಕೆರೆ ನಂದಿ ಬೆಟ್ಟದಲ್ಲಿ ಬರುವಂಥ ಪಾಲಾರ್ ನದಿಯಿಂದ ಅಲ್ಲಿಂದ ರಾಜಕಾಲುವೆಗಳ ಮುಖಾಂತರ ಈ ಈ ಕೆರೆ ತುಂಬ್ತಾ ಇದ್ದಿದ್ದು. ಈ ಕೆರೆ ಬರೀ ರಾಮಸಾಗರ ಪಂಚಾಯತಿಗೋ ಅಥವಾ ರಾಮಸಾಗರಕ್ಕೆ ಸುತ್ತಮುತ್ತ ಇರೋ ಹಳ್ಳಿಗಳಿಗೆ ಅಲ್ಲ, ಗಂಗಾನಹಳ್ಳಿ ಪಂಚಾಯತಿ ಇರ್ಬೋದು, ಈ ಕಡೆ ಶ್ರೀನಿವಾಸಂದ್ರ ಪಂಚಾಯತಿ ಇರ್ಬೋದು, ಅದೇ ರೀತಿ ದಾರಿ ಮಾರ್ಗವಾಗಿ ಹೋಗುವಾಗ ಜಕ್ಕಾಸ್ಕುಪ್ಪ ಪಂಚಾಯತಿ ಮಾರ್ಗವಾಗಿ ಶಾಂತಿಪುರಂಗೆ ಸೇರ್ತಾ ಇದ್ರು. ಅದ್ರ ಮುಖಾಂತರ ಆಂಧ್ರ ತಮಿಳ್ನಾಡಿಗೆ ಇದು ಮಳೆಗಾಲದಲ್ಲಿ ಏನಾದರೂ ನೀರು ಜಾಸ್ತಿ ಆದಾಗ ಈ ಕೆರೆ ಕೋಡಿ ಹರಿದು ಆ ಥರ ಪ್ರತಿ ಮೂರು ವರ್ಷಕ್ಕೆ ಅಂತಾರೆ. ನಾನು ಭಾಳ ಸತಿ ನಾವು ಇದಕ್ಕೆ ಬಾಗಿನ ಹರಿಸೋವಾಗ ನಾನು ನೋಡಿದ್ದೀನಿ, ಕಳೆದ ಏಳೆಂಟು ವರ್ಷಗಳಲ್ಲಿ ಐದು ವರ್ಷದಲ್ಲಿ ಇದು ಕೋಡಿ ಹರಿದಿದೆ.
ಕೋಡಿ
ಐದು ವರ್ಷದಲ್ಲಿ
ನೀವು ಬಂದ ಮೇಲೆ ನೀವು ಬಂದ ಮೇಲೆ ಚೆನ್ನಾಗಿ ತೊಂದರೆ
ಜಾಸ್ತಿ ಇದು ಹದಿನಾಲ್ಕು ವರ್ಷ ಆಗೋದು.
ಕೋಡಿ ಹರಿದಿದೆ. ಅದಾದ್ಮೇಲೆ ಯಾಕೆ ನೀರಿದ್ದಂಥ ಸಂದರ್ಭದಲ್ಲಿ ನಾವು ಈ ಬಂಡ್ ರಿಪೇರಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಾದ್ಮೇಲೆ ಏನು ಕೆರೆ ಸುತ್ತಮುತ್ತ ಏನು ಲೀಕೇಜ್ ಸ್ವೀಪೇಜ್ ಏನಿರುತ್ತೆ ಅದನ್ನ ಮಾಡೋಕ್ಕಾಗಿರ್ಲಿಲ್ಲ ನೀರಿದ್ದಾಗ.
ಲೀಕೆ ಲೀಕೇಜಸ್ ಇತ್ತು.
ಇದು ಸಕಾಲ ಅಂತ ಅರ್ಥ ಮಾಡಿಕೊಂಡು ಇದಕ್ಕೆ ಅಂತ ಅನುದಾನನ ಸ್ವಲ್ಪ ಎಷ್ಟಾದರೆ ಅಷ್ಟು ನಾವು ಮೂರ್ನಾಲ್ಕು ಕಡೆ ಇದೇ ಕೆಲಸಕ್ಕೆ ನಾವು ಅನುದಾನ ತಂದಿದ್ದಕ್ಕೆ ಇದಕ್ಕೂ ಒಂದು ಕೋಟಿ ಐವತ್ತು ಲಕ್ಷ ಅನುದಾನನ ನಿಗದಿ ಇಡಿಸಿ ಇದನ್ನ ಟೆಂಡರ್ ಪ್ರಕ್ರಿಯೆ ಮಾಡಿ ಈ ಎರಡು ತಿಂಗಳಲ್ಲೇ ಅವ್ರು ಕೆಲಸ ಮಾಡಬೇಕು. ಮಾರ್ಚ್ ತಿಂಗಳು ಏಪ್ರಿಲ್ ತಿಂಗಳಲ್ಲೇ ಕೆಲಸ ಮಾಡಬೇಕಾಗತ್ತೆ. ಅದಾದ್ಮೇಲೆ ಯಾರೋ ರೈತರು ಭಾಳ ಅರ್ಥಪೂರ್ಣವಾಗಿ ಹೇಳಿದ್ರು, ಯಾವಾಗ ಕೆರೆಯಲ್ಲಿ ನೀರು ಕಡಿಮೆ ಆಗಿರುತ್ತೆ ಅವಾಗೇ ನಾವು ಸ್ವಲ್ಪ ಕೆರೆನ ಇನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಅದು ಪಂಚಾಯತಿ ಪಿ ಡಿ ಒ ಅವ್ರಿಗೆ ಮಾತಾಡಿಕೊಂಡು ಇ ಒ ಅವ್ರ ಜೊತೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಎಲ್ಲೆಲ್ಲಿ ಇನ್ನು ಸ್ವಲ್ಪ ಹೂಳ್ ತೆಗಿಲಿಕ್ಕೆ ಆಗತ್ತೆ, ಕೆರೆಯಲ್ಲಿ ನೀರು ಎಷ್ಟು ಉಳ್ಕೊಂಡ್ರೆ ಅಷ್ಟು ಈ ಭಾಗದ ರೈತರನ್ನ ಕಾಪಾಡ್ದಂಗೆ ಆಗತ್ತೆ. ಅವ್ರನ್ನ ಕುಡಿಯೋ ನೀರಿಗಿರ್ಬೋದು ಅಥವಾ ರೈತರು ಹಿಂದೆ ಕಬ್ಬು ಬೆಳೀತಾ ಇದ್ರು ಅಂತ. ನಾನು ಈ ಈ ಹತ್ತು ವರ್ಷಗಳಲ್ಲಿ ಯಾವತ್ತೂ ಕಬ್ಬು ಬೆಳೆದಿರೋ ರೈತರನ್ನ ನೋಡ್ಲಿಲ್ಲ. ಭತ್ತ ಭತ್ತ ಬೆಳೆಯೋ ರೈತರನ್ನ ನೋಡಿದ್ದೀನಿ, ಕಬ್ಬು ಬೆಳೆಯುವಂಥ ರೈತರನ್ನ ನೋಡಿಲ್ಲ.
ಭಾಳ ಬೆಳೀತಾ ಇದೆ ಮೇಡಮ್. ಜಾಸ್ತಿ ಗೊಬ್ಬರ ಬೀಳುತ್ತೆ.
ಈ ಭಾಗದಲ್ಲಿ ಕೆರೆ ನೀರನ್ನ ಕಾಪಾಡ್ಕೊಂಡ್ರೆ, ಕೆರೆ ನೀರನ್ನ ಸಂರಕ್ಷಣೆ ಮಾಡ್ಕೊಂಡ್ರೆ, ಕೆರೆಗಳನ್ನ ಸಂರಕ್ಷಣೆ ಮಾಡ್ಕೊಂಡ್ರೆ ಒತ್ತುವರಿ ಆಗದೆ ಈ ಭಾಗ ಒಳ್ಳೆ ಇಂಡಸ್ಟ್ರೀಸ್ ಬರೋದಕ್ಕೆ, ಸಕ್ಕರೆ ಕಾರ್ಖಾನೆ ಇರ್ಬೋದು ಅಥವಾ ಯಾವುದೋ ಒಂದು ಪೊಟೆನ್ಷಿಯಲ್ ಆಗಿ ಈ ಭಾಗದಲ್ಲೂ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಇಂಡಸ್ಟ್ರೀಸ್ನ ತರೋದಕ್ಕೆ ಅಥವಾ ಸರ್ವೈವ್ ಆಗೋದಕ್ಕೆ ಅವಕಾಶ ಆಗತ್ತೆ ಅಂತ ಅವ್ರ ದೂರದೃಷ್ಟಿ ಹಿಂದೆ ಹಿಂದೆ ಇದ್ದ ಮುಖಂಡರು ನಾಯಕರದೇ ದೂರದೃಷ್ಟಿ ಇತ್ತು ಅಂತ ಅವ್ರ ಅಭಿಪ್ರಾಯ ಹೇಳ್ತಾ ಇದ್ದಾರೆ ಎಲ್ಲ ದೊಡ್ಡವರು. ನಮಗೆ ಇದನ್ನ ಎಷ್ಟಾದ್ರೆ ಅಷ್ಟು ಒತ್ತುವರಿ ಆಗದೆ ಇರೋಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸ್ವಲ್ಪ ಜವಾಬ್ದಾರಿ ಹಾಕಿ ಕೆರೆ ಒತ್ತುವರಿ ಆಗಿದ್ದಾರೆ ಅಂತ ನನಗೆ ಇಲ್ಲಿ ಬಂದಮೇಲೆ ಮಾಹಿತಿ ಕೊಡ್ತಾ ಇದ್ದಾರೆ. ಕೆರೆ ರಾಮಸಾಗರ ಕೆರೆ ಇವತ್ತು ನಾವು ಯಾಕೆ ರಕ್ಷಣೆ ಮಾಡಬೇಕು ಅಂತಂದ್ರೆ ಮುಂದಿನ ದಿನಗಳಲ್ಲಿ ನೀರಿದ್ರೇನೆ, ನೀರೇ ಮೂಲಭೂತವಾಗಿರ್ಬೇಕಾಗಿರುವಂಥದ್ದು. ನೀರನ್ನ ನಾವು ಪ್ರತಿಯೊಬ್ಬರಿಗೂ ಕೊಡ್ಬೇಕಂದ್ರೆ ಮಳೆಗಾಲದಲ್ಲಿ ಬರುವಂಥ ನೀರು ಅಥವಾ ಪಾಲಾರ್ ನದಿ ಮುಖಾಂತರ ಹರಿದು ಬರುವಂಥ ನೀರು ನೀರು ಬರೋದನ್ನ ನಾವು ರಕ್ಷಣೆ ಮಾಡ್ಕೊಬೇಕು. ಬೇರೆ ನಮಗೆ ನದಿ ಯಾವುದು ಬರಿ ಹರಿಯಲ್ಲ. ಇಲ್ಲಿ ಕೋಲಾರ ಜಿಲ್ಲೆಗಾಗ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗಾಗ್ಲಿ ಯಾವುದು ನದಿಗಳು ಹರಿಯಲ್ಲ. ಬರುವಂಥ ನೀರನ್ನ, ಮಳೆಗಾಲದ ನೀರನ್ನ ಕಾಪಾಡ್ಕೊಳ್ಳೋದಕ್ಕೆ ಕೆರೆ ಅಚ್ಚುಕಟ್ಟನ್ನ ಏನ್ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಕಾಪಾಡ್ಕೋಬೇಕು, ಮತ್ತೆ ಸೀಪೇಜಸ್ ಎಲ್ಲೆಲ್ಲಿದೆ ಅದನ್ನ ಯಾವ ರೀತಿ ಸರಿ ಮಾಡ್ಕೋಬೇಕು, ಟೆಕ್ನಿಕಲ್ ಆಗಿರ್ಬೋದು, ಮತ್ತೆ ಇಲಾಖೆ ಎಮ್ ಐ ಇಲಾಖೆ ಮುಖಾಂತರ ಕೆಲವೊಂದೆಲ್ಲಾನು ಇನ್ಸ್ಪೆಕ್ಷನ್ಸ್ ಮಾಡಿಸಿ ಆ ಕೆಲಸಗಳನ್ನ ಮಾಡಬೇಕು. ಪಂಚಾಯತಿ ಕಡೆಯಿಂದ ಕೆಲಸ ಏನ್ ಮಾಡಿಸ್ಬೇಕು ಮಾಡಬೇಕು. ಕೆರೆನ ಒತ್ತುವರಿ ಆಗ್ಲೇಬಾರ್ದು ಅಂತ ಎಲ್ಲ ಜನಸಾಮಾನ್ಯರು ನಾವ್ ಯಾರಿದ್ದೀರಾ, ರೈತರಿದ್ದೀರಾ, ಅವರೆಲ್ಲ ಅರ್ಥ ಮಾಡ್ಕೊಂಡು ಇದು ಕೆರೆ ಎಲ್ಲರೂ ಸೊತ್ತು, ಈ ಇಡೀ ಕ್ಷೇತ್ರದ ನಾಡಿನ ಈ ಪಂಚಾಯತಿಯ ಸೊತ್ತಾಗಿರೋದ್ರಿಂದ ಅದನ್ನ ಕಾಪಾಡ್ಕೊಳ್ಳೋದು ನಮ್ಮೆಲ್ಲರದು ಧರ್ಮ. ಆಮೇಲೆ ಹೇಳ್ತಾ ಇದ್ರು ಈ ನೀರು ಹರಿಯೋಗ ಎಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅಂದ್ರೆ ನಾಲೆಗಳಿದಾವೆ ಅಂತ ಹೇಳ್ತಾ ಇದಾರೆ. ಆ ನಾಲೆಗಳು ಮೂರ್ ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು, ಐದ್ ಏಳು ಕಿಲೋಮೀಟ್ರು ಉದ್ದಕ್ಕಿದೆ ಅಂತ ಹೇಳ್ತಾ ಇದಾರೆ. ಅದು ಕೆಲವೊಂದ್ ಜಾಗದಲ್ಲಿ ಒತ್ತುವರಿ ಆಗಿದೆ ಅಂತ ಹೇಳ್ತಾ ಇದಾರೆ. ಅದನ್ನ ಒತ್ತುವರಿ ತೆರವು ಮಾಡಿದ್ರು ಕೂಡ ಎದುರಿಸಿರುವಂತವ್ರು ಬೇರೆ ಯಾವ್ದು ನಮ್ಗೆ ನದಿ ಮೂಲ ಇಲ್ಲದೆ ಇರೋದ್ರಿಂದ ದೇವ್ರು ಕೊಟ್ಟಿರೋ ವರ ಏನಂದ್ರೆ ಕೆರೆಗಳು. ಅದರಲ್ಲಿ ಎರಡು ದೊಡ್ಡ ಕೆರೆಗಳು ಕೆ ಜಿ ಎಫ್ ಕ್ಷೇತ್ರದಲ್ಲಿ ವಿಶೇಷವಾಗಿದೆ. ಮಳೆ ಬರುವಂತ ಸಂದರ್ಭಕ್ಕೆ ಮುಂಚೆ ನಾವು ಬೇತಮಂಗಲ ಕೆರೆ ಆಗಿರ್ಬೋದು, ರಾಮಸಾಗರ ಕೆರೆ ಆಗಿರ್ಬೋದು, ಒಂದು ಕಾಪಾಡ್ಕೊಳ್ಳುವಂಥದ್ದೇ ನಮ್ಮ ಜವಾಬ್ದಾರಿ ಆಗಿರುತ್ತೆ. ರೈತರ ಒಂದು ಮನಸ್ಸಿನಲ್ಲಿ ಅವರ ಬೇಡಿಕೆ ಕೂಡ ಅದಾಗಿದ್ರಿಂದ ಅದನ್ನ ಇನ್ನೂ ಇವಾಗ ತಂದಿರೋ ಅನುದಾನ ನನಗೆ ಏನು ಸಮಾಧಾನ ಇಲ್ಲ. ಒಂದು ಕೋಟಿ ಐವತ್ತು ಲಕ್ಷದಲ್ಲೇ ಎಲ್ಲ ಕೆಲಸ ಆಗತ್ತೆ ಅಂತ ನಾನು ಒಪ್ಕೊಂಡು ಕೂಡ ಇಲ್ಲಿಂದ ಹೋಗಲ್ಲ. ಯಾವಾಗೂ ನಾವು ಅನುದಾನ ಹಾಕಿರ್ಲಿಲ್ಲ, ಯಾಕಂದ್ರೆ ಯಾವಾಗ್ಲೂ ನೀರಿರ್ತಿತ್ತು, ಕೆರೆ ತುಂಬಿ ತುಳುಕ್ತಾ ಇತ್ತು, ಕೋಡಿ ಹೋಗ್ತಾ ಇತ್ತು. ಐದು ವರ್ಷಗಳ ಆರು ವರ್ಷಗಳ ಕಾಲ ನಾನೇ ಬಾಗಿನ ಬಿಡಕ್ಕೆ ಬಂದಿದ್ದೀನಿ. ಇವಾಗ ನಾವು ನೋಡಿದಾಗ ನೀರು ಕಡಿಮೆ ಆಗಿದೆ. ಸುತ್ತು ನೋಡಿದಾಗ ಏನೇನೆಲ್ಲ ಮಾಡ್ಬೋದು ಅಂತ ಇಂಜಿನಿಯರ್ ಸೆಕ್ಷನ್ನಿಂದ ಟೆಕ್ನಿಕಲ್ ಸೆಕ್ಷನ್ನಿಂದ ಇನ್ನೂ ಮಾಹಿತಿ ತಗೊಂತೀನಿ. ಇವತ್ತು ಹಾಕಿರೋ ಒಂದು ಕೋಟಿ ಐವತ್ತು ಲಕ್ಷದಲ್ಲಿ ಸಮಾಧಾನವಾಗಿ ಪೂಜೆ ಮಾಡ್ಕೊಂಡು ಹೋಗೋಕೆ ಬಂದಿಲ್ಲ. ಮುಂದೆ ಈ ಕೆರೆನ ನಾನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ್ಯಾವ ಅನುದಾನ ತರಬೇಕು, ಸರ್ಕಾರದ ಎಷ್ಟು ತರಕ್ಕಾಗತ್ತೆ, ಬೇರೆ ಅನುದಾನ ಯಾವ ರೀತಿ ತರಕ್ಕಾಗತ್ತೆ ಅಂತ ದೂರ ದೃಷ್ಟಿ ಇಟ್ಕೊಂಡು ಹೋಗ್ತೀನಿ. ಹೋಗ್ತಾ ಇಲ್ಲಿ ಸ್ಥಳೀಯವಾಗಿರುವಂಥ ಬೆಳಗ್ಗೆನೆ ಪೂಜೆ ಹತ್ತು ಗಂಟೆಗೆ ಬಂದಾಗ ಇಡೀ ಹಳ್ಳಿಯಲ್ಲಿ ಮತ್ತೆ ಇಡೀ ನನ್ನ ಕ್ಷೇತ್ರದ ಮುಖಂಡರು ಈ ಭಾಗದಲ್ಲಿ ಬಂದಾಗ ಅವ್ರು ಹೇಳಿದ್ದು ಇನ್ನೂ ಏನೇನು ನನಗೆ ಹೇಳಿದ್ದಾರೆ, ಆ ಮಾರ್ಗದರ್ಶನನೂ ಕೂಡ ನನ್ನ ಗಮನದಲ್ಲಿಟ್ಕೊಂಡು ರಾಮಸಾಗರ ಕೆರೆ ಚರಿತ್ರೆ ಇರುವಂಥ ಕೆರೆ, ಹತ್ತಿರದಲ್ಲಿ ದೇವಸ್ಥಾನ ಇದೆ, ಎಲ್ಲಿ ದೇವಮೂಲೆ ಇರುತ್ತೆ ಅಲ್ಲಿ ನೀರಿದ್ದು ಅದಕ್ಕೆ ಎದುರುಗಡೆ ದೇವರಿದ್ದಾಗ ಚೆನ್ನಕೇಶ್ವರ ದೇವಸ್ಥಾನ ಚೆನ್ನಕೇಶ್ವರ ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನ ಇದೆ.
ಚೆನ್ನಕೇಶವ ಸ್ವಾಮಿ, ಈಶ್ವರ ಇದೆ, ಸೋಮೇಶ್ವರ, ವೀರಭದ್ರ ಮೂರಿದೆ.
ನಿನ್ನೆ ಮೊನ್ನೆ ಶಿವರಾತ್ರಿ ಹಬ್ಬ ಆಚರಣೆ ಮಾಡಿ ಇವತ್ತು ಇದು ಒಂದು ಸಂಕಲ್ಪ ಮಾಡಿದೀವಿ ನಾವು. ದೇವಸ್ಥಾನಕ್ಕೂ ನನಗೆ ಆ ಭಕ್ತಿ ಇದೆ, ಅದಕ್ಕಿಂತ ಹೆಚ್ಚಿಗೆ ನಾವು ರೈತರನ್ನ ಕಾಪಾಡುವಂಥ ಕೆರೆಗಳನ್ನ ಬಡವ್ರಿಗೆ ಯಾವುದೋ ರೀತಿ ನೀರಿನ ಮೂಲ ಆಗಿರುವಂಥ ಕೆರೆಗಳನ್ನ ಕಾಪಾಡುವಂಥದ್ದು ನಮ್ಮೆಲ್ಲರ ಆದ್ಯತೆ ಕರ್ತವ್ಯ ಆಗಿರೋದ್ರಿಂದ ಇದನ್ನು ಹೆಚ್ಚು ಹೆಚ್ಚು ಅನುದಾನ ತಂದು ಕಾಪಾಡ್ಕೊಳ್ಳುವಂಥ ಜವಾಬ್ದಾರಿ ಕೆಲಸ ನಾನು ಮಾಡ್ತೀನಿ ಅಂತ ನಿಮ್ಮೆಲ್ರಿಗೂ ಮಾತು ಕೊಡ್ತಾ, ಈಗ ಅವ್ರು ಹೇಳಲಿ ಊರವರು ಏನೇನೋ ಬೇರೆ ಬೇರೆ ಸಮಸ್ಯೆ.
ಕೆರೆಯ ಅಚ್ಚುಕಟ್ಟಿಗೆ ಸುಮಾರು ನಾಲ್ಕು ಗ್ರಾಮ ಪಂಚಾಯತಿಗಳು ರಾಮಸಾಗರ, ಕಂಗಾಂಡ್ಲಹಳ್ಳಿ, ವೆಂಕಸಂದ್ರ ಮತ್ತು ಸುಂದರಪಾಳ್ಯ ಗ್ರಾಮ ಪಂಚಾಯತಿಗಳಿಗೆ ಸೇರಿದ ಸುಮಾರು ಹದಿನಾಲ್ಕು ಗ್ರಾಮಗಳ ಹಳ್ಳಿಗಳು ಈ ನಮ್ಮ ರಾಮಸಾಗರ ಇದಕ್ಕೆ ಸೇರ್ತದೆ. ಅದರಲ್ಲಿ ಸುಮಾರು ಒಂದೊಂದು ನಾಲೆ ಸುಮಾರು ಏಳು ಕಿಲೋಮೀಟ್ರು, ತಾತರೆಡ್ಡಿಹಳ್ಳಿಯಿಂದ ತೊಂಗಲ್ಕುಪ್ಪವರೆಗೂ ಏಳು ಕಿಲೋಮೀಟ್ರು, ಇನ್ನೊಂದು ರಾಮಸಾಗರದಿಂದ ಮುಷ್ಟೂರುವರೆಗೂ ಏಳು ಕಿಲೋಮೀಟ್ರು, ಮಧ್ಯದಲ್ಲಿ ವೆಂಕಸಂದ್ರ ಹಣ ಮೂರು ನಾಲ್ಕು ಕಿಲೋಮೀಟ್ರು ನಮ್ಮ ಅಪ್ಪಾಜಿಗೌಡರ ಜಮೀನುವರೆಗೂ ಮೂರು ನಾಲೆಗಳಿದೆ.
ನಾಲ್ಕು ಕಿಲೋಮೀಟ್ರ್
ಸುಮಾರು ಈ ಯಾವುದು
ಚಿನ್ನ ಕಾಲುವ ಸಿರಡ್ಲಲ್ಲಿ
ಹಾಂ ಅದೇ ಅದೇ ಎಲ್ಲ ಸೇರಿ ಎಲ್ಲ ಪೀಡರ್ ಚಾನಲ್ಗಳು ಈ ನೀರು ಶೇಖರಣೆ
ಗೋವಿಂದ ರೆಡ್ಡಿ ಅಂತ ಸತ್ಯಸಾಯಿ
ರಾಮಸಾಗರ ಎಲ್ಲ ರಾಜ್ಯದಲ್ಲೆಲ್ಲ ನೀರು ತುಂಬಬೇಕು ಅಂತ ಇದನ್ನು ಕೂಡ ಮುಚ್ಚಿದಾಗಿಂದ ನಾಲೆಗಳ ದುರಸ್ತಿ ನಾಲೆಗಳ ದುರಸ್ತಿ ಆಗಿಲ್ಲ.
ಫೀಲ್ಡ್ ಡಿಸ್ಕಷನ್ ಮಾಡಿ
ನಾವು ಶಾಸಕರಲ್ಲಿ ಮತ್ತು ಎ ಡಬ್ಲ್ಯೂ ಸಾಹೇಬರು ಬಂದಿದ್ದಾರೆ, ನೀರು ಯಾವಾಗಾದರೂ ಬಿಡಲಿ, ನಾಲೆಗಳು ತುಂಬ ಒತ್ತುವರಿ ಆಗಿದೆ, ಅದು ಕೇಳೋರಿಲ್ಲ. ಮುಂದಿನ ಪೀಳಿಗೆಗೆ ಅವು ಸುಮಾರು ಇನ್ನೊಂದು ಐದಾರು ವರ್ಷಗಳು ಹೋಗ್ಬಿಟ್ರೆ ನಾಲೆಗಳು ಎಲ್ಲಿರುತ್ತೆ ಅಂತ ಕೂಡ ಗೊತ್ತಾಗಲ್ಲ, ಅಷ್ಟು ಇದರಲ್ಲಿದೆ. ಆದ್ದರಿಂದ ಕೆರೆ ಅಭಿವೃದ್ಧಿ ಮಾಡಿರೋದಕ್ಕೆ ಮೇಡಮ್ನವ್ರು ಸ್ವಾಗತ. ಮತ್ತು ಎಲ್ಲ ಕಡೆ ಡ್ಯಾಮ್ಗಳನ್ನು ಕಟ್ಟಿರೋದು, ನೀರಾವರಿಗೆ ಪ್ರಥಮ ಶಾಸಕರಲ್ಲಿ ಪ್ರಥಮ ಆದ್ಯತೆ ನೀಡ್ತಾ ಇದ್ದಾರೆ. ಮತ್ತು ಈ ಒಂದು ನಾಲೆಗಳ ನಮ್ಮ ಎ ಡಬ್ಲ್ಯೂ ಸಾಹೇಬ್ರು ಬಂದಿದ್ದಾರೆ, ಅವ್ರು ಯಾವತ್ತಾದರೂ ನಾಲೆಗಳೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಒಂದು ಮೇಡಮ್ ಅವ್ರಿಗೆ ಒಂದು ವರದಿ ಕೊಟ್ಟರೆ ಅದನ್ನು ಮಾಡಿದರೆ ಮುಂದಿನ ಪೀಳಿಗೆಗೆ ನೀರು ಯಾವಾಗಾದ್ರೂ ನೀರು ಬಿ ಬಿಡಬೇಕಂದ್ರೆ ನಾಲೆಗಳೇ ಇಲ್ಲದಿರೋ ಹೋಗ್ಬಿಟ್ರೆ ಹದಿನಾಲ್ಕು ಊರುಗಳಿಗೆ ತೊಂದರೆ ಆಗುವಂತ ಕೋರುತ್ತಾ, ಮತ್ತು ಮುಂದಿನ ಇದರಲ್ಲಿ ನಮ್ಮ ಮುಜರಾಯಿಂದ ಕದ್ರಿಪುರ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಮೇಡಮ್ನವರು ಇಪ್ಪತ್ತು ಲಕ್ಷ ಅನುದಾನ ಕೊಟ್ಟಿದ್ದಾರೆ.
ಅದು ಅನುಕೂಲ ಆಗುತ್ತಣ್ಣ, ಅನುಕೂಲ ಆಗುತ್ತೆ.
ಮುಂದಿನ ದಿನಗಳು ಕೂಡ ಅದು ಚಾಲನೆ ಮಾಡಿದಾಗ ಎಲ್ಲ ಭಕ್ತಾದಿಗಳಿಗೆ ಹೇಳ್ತೀವಿ, ಆ ದಿವಸ ಕೂಡ ಇದೇ ರೀತಿ ಬಂದು ಪೂಜೆಗೆ ಬರಬೇಕು ಅಂತ ಕೂಡ ದಿನಾಂಕ ತಿಳಿಸ್ತೀವಿ.
ಪೂಜೆಗೆ ಬರ್ಬೇಕು ಅವತ್ತು. ಹ್ಞೂ ಹ್ಞೂ.
ಅವತ್ತು ಶಾಸಕರು ಬರ್ತಾರೆ, ಎಲ್ಲರೂ ಭಕ್ತಾದಿಗಳು ಬರಬೇಕು ಅಂತ ಕೋರ್ಕೊಳ್ಳುತ್ತಾ ನಾವು ಈಗ ಶಾಸಕರು ಮಾತಾಡ್ತೀವಿ.
ಈ ಕೆರೆ ಮೂರು ವರ್ಷಕ್ಕೊಂದ್ಸರಿ ತುಂಬ್ತದೆ. ಈ ಕೆರೆ ತುಂಬಿದರೆ ಅದೊಂದು ಆನಂದ ನಮಗೆಲ್ಲನೂ. ಈ ಕೆರೆ ಹುಟ್ಟಿದಾಗ್ಲಿಂದನೂ ನನಗೆ ಗೊತ್ತಾದ ಮಟ್ಟಿಗೆ ವೆಂಕಣ್ಣವ್ರಿಗೂ ಗೊತ್ತು, ಅಭಿವೃದ್ಧಿ ಯಾರೂ ಪಡಿಸಿಲ್ಲ. ಎಮ್ ಎಲ್ ಎ ಅವರು ಈ ಒಂದು ಕೋಟಿ ಚಿಲ್ಲರೆ ಎಷ್ಟು ಒಂದೂವರೆ ಕೋಟಿ ಆಗಿರೋದು ಇದೇ ಮೊದಲು ನಮ್ಮ ಅದೃಷ್ಟ ನಿಜವಾಗ್ಲೂ. ಅವಾಗಲೇ ಹೇಳಿದ್ರು ಹೂಳೆತ್ತಬೇಕು ಅಂತೇಳಿ, ಇವಾಗ ಇದಕ್ಕೆ ಎಲ್ದ್ರೆ ಆಯಿತು. ಇವಾಗ ಹೂಳೆತ್ತೋದಕ್ಕೂ ಮುಂದೆ ಪ್ರಾರಂಭ ಆಗ್ತದಂತೆ ಆಚರಣೆ.
ಪದ್ಮನಾಭ ರೆಡ್ಡಿ ಅವ್ರು ಹೇಳ್ದಂಗೆ ನಾಲೆಗಳಿಲ್ಲ, ಟೋಟ್ಲಾಗಿ ನಾಲೆಗಳೆಲ್ಲ ಒತ್ತುವರಿ ಆಗಿಬಿಟ್ಟೈತೆ. ನಾಲೆಗಳು ಒತ್ತುವರಿ ಆಗೈತೆ, ಏಟಿಗಳೆಲ್ಲ ಒತ್ತುವರಿ ಆಗೈತೆ. ಅದನ್ನು ದಯವಿಟ್ಟು ಅದನ್ನು ಮೇಡಮ್ ಅವ್ರ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳೆಲ್ಲ ಕೆಲಸ ಮಾಡಿದರೆ ಜನಗಳಿಗೆ ಅನುಕೂಲ ಆಗ್ತದೆ. ಇಷ್ಟು ಹೇಳಿ ನಾನು
Development works development works
development
ಎಷ್ಟು ತಿಂಗಳಾಗ್ಬೋದು ಸರ್?
ಸಿಕ್ಸ್ ಮಂತ್ಸ್ ಅಲ್ಲಿ complete. Total tenure six months ಇರ್ತದೆ, but three four months three months ಅಲ್ಲಿ ಮುಗಿ ಎಲ್ಲ ಮೇಡಮ್.
ಮಳೆ ಬರೋಕ್ ಮುಂಚೆ ಎಲ್ಲ ಮಾಡ್ಬೇಕಲ್ಲ ಮತ್
ಅಲ್ಲ, ಟೆನ್ಯೂರ್ ಅದು ಏನಾಗುತ್ತೆ ಮೇಡಮ್, ಯೂಶಲ್ ಆಗಿ ಟೆನ್ಯೂರ್ ಸಿಕ್ಸ್ ಮಂತ್ಸ್ ಪೀರಿಯಡ್ ಇರ್ತದೆ, ಬಟ್ ತ್ರೀ ಮಂತ್ಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ.
ಬೇಸಿಗೆಯಲ್ಲಿ ಅಷ್ಟೇ ಇದನ್ನ ಕೆಲಸ
ಉಂಡ ಉಂಡ
ಮತ್ತೆ ಅಲ್ಲಿ ಗುಡಿ ಇದೆ,
ಮಾಡಕ್ಕೆ.
ಮೇಡಮ್ ಮಾತಾಡಿ.
శానగర మనిషి ఇటు బిర్జిస్తావా అక్క?
ಮೇಲ್ಗಡೆ ಕಟ್ಟೆ ಮೇಲೆ ಒಂದು ಗುಡಿ ಇದೆ ಮೇಡಮ್. ಆ ಗುಡಿಗೆ ಹೋಗೋಕೆ ಆರ್ ಸಿ ಸಿ ಸ್ಟೆಪ್ಸ್ ಕೂಡ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ ಮೇಡಮ್.
అక్క, ఇటు బిర్జిస్తావు? శానగర మనిషి ఆక్సిడెంట్ అయిపోయిపోతా, బ్రిడ్జి అంతా అల్లాడుతుంది. దాని దయ పెట్టి బ్రిడ్జి అక్కడ పెట్టేసి.
ನಮ್ಮ ಬ್ರಿಡ್ಜಿಗಳು ಎರಡು ಆಗ್ಬೇಕು ಹಳೆ ಅರವತ್ತೆಪ್ಪತ್ತು ವರ್ಷ ಆಗಿದ್ದಾವೆ.
ತುಂಬಾ ಇಕ್ಕಟ್ಟಾಗಿದೆ ಮೇಡಮ್, ಅಗಲ ಕಮ್ಮಿ ಇದೆ.
శానగరు హెచ్చు తక్కువ చచ్చిపోయినారట.
ಇಲ್ಲಿ ಎರಡು ಇವಾಗ ಚೆನ್ನಾಗಿದೆ, ಅಲ್ಲಾಡ್ತಾ ಇದೆ ನೀರ್ ಬಂದ್ರೆ.
ఆదరుతుంది బిర్జి, కదులాడుతుంది. ಯಾವ್ದన్నా బొత్తే బండి పోయిందంటే.
ಅಂತ ಸರ್ವಿಸ್ అయిపోయింది మేడం బ్రిడ్జికి. ಈ ಸತಿ ಮಲ್ಲಳ್ಳಿಯಲ್ಲಿ ಮೊನ್ನೆ ಆಯ್ತಲ್ಲ, ಆ ತರ ಹೈಟ್ ಮಾಡಿ ಸ್ವಲ್ಪ ಅಗಲ ಮಾಡಿ.
ಕನೆಕ್ಷನ್ ಇರಲ್ಲ ಆಮೇಲೆ ಈ ಕಡೆ ಕ್ಯಾಸಂಬಳ್ಳಿ ಕೆ ಜಿ ಎಫ್ಗೆ ಅದು ಬಿದ್ದೋದ್ರೆ.
ಯಾರಪ್ಪ ಹಿಂಗೆ
చాలా తొందర మేడం బ్రిడ్జి.
ಹೌದು, ಈ ಕಡೆ ಆ ಕಡೆ ಸಪೋರ್ಟು ಇಲ್ಲ.
ಇದು ರಾಮಸಾಗರ ಪಂಚಾಯತಿ ಕೆ ಜಿ ಎಫ್ ಕ್ಷೇತ್ರಕ್ಕೆ ಒಂದು ಸಾವಿರದ ಐನೂರು ಎಕರೆ ವಿಸ್ತೀರ್ಣ ಇರುವಂಥದ್ದು.
ಈ ಕಡೆ ಬನ್ನಿರಿ.
ಬೇತಮಂಗಲ ಬಿಟ್ಟರೆ ಇದೇ ಬಾ ದೊಡ್ಡ ಕೆರೆ ಆಗಿರುತ್ತೆ. ಅದಾದ್ಮೇಲೆ ಪಾಲಾರ್ ನದಿ ಬೇತಮಂಗಲ ಮಾರ್ಗವಾಗಿ ಎಲ್ಲ ಐಪಲ್ಲಿ ಕೆರೆಯನ್ನ, ಬೇತಮಂಗಲ ಕೆರೆ, ಎಲ್ಲ ಕೆರೆಗಳನ್ನ ದಾಟ್ತಾ ಕಂಗಾನಹಳ್ಳಿ ಸೇರಿ ರಾಮಸಾಗರಕ್ಕೆ ಬಂದು ಇಲ್ಲಿಂದ ಶಾಂತಿಪುರದ ಮಾರ್ಗವಾಗಿ ಆಂಧ್ರ, ತಮಿಳ್ನಾಡುಗೆ
ఆంధ్ర వానేంబాడి
ತಮಿಳ್ನಾಡು.
ತಮಿಳ್ನಾಡಿಗೆ ಇದು ನೀರು ಮಳೆಗಾಲದಲ್ಲಿರ್ಬೋದು ಅಥವಾ ಪಾಲಾರ್ ನದಿ ಇರ್ಬೋದು, ಇದು ಬಹಳ ವರ್ಷಗಳ ಕಾಲದಿಂದ ಅದೇ ಥರನೇ ನೀರು ಇದಾಗ್ತಾ ಇದ್ದಿದ್ದು.
ಒಂಬೈನೂರ ತೊಂಬತ್ತೊಂಬತ್ತು ಎಕರೆ ಮೇಡಮ್.
ಆದರೆ ರಾಮಸಾಗರಕ್ಕೆ ನಾವು ಇಷ್ಟು ವರ್ಷಗಳ ಕಾಲ ವೆಂಕಣ್ಣ ಅವ್ರನ್ನ ಮಧ್ಯಕ್ಕೆ ಬಿಟ್ಕೊಡು ವೆಂಕಣ್ಣ.
ಬಾ ನಾವು.